ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಮೂರನೇ ಯೂನಿಟ್ಗೆ ಹೋಗೋಣ. ಥರ್ಡ್ ಯೂನಿಟ್, ಥರ್ಡ್ ಕಾನ್ಸೆಪ್ಟ್, ಲಿಂಗತ್ವ ಶಾಲೆ ಮತ್ತು ಸಮಾಜ, ಗೆಂಡರ್ ಸ್ಕೂಲ್ ಆ್ಯಂಡ್ ಸೊಸೈಟಿ, ಮುಂದುವರೆದ ಭಾಗ. ಲಿಂಗತ್ವದ ಪರಿಕಲ್ಪನೆಯನ್ನು ನಿರ್ದಿಷ್ಟವಾಗಿ ಅರ್ಥೈಸಿಕೊಳ್ಳುವ ಔಪಚಾರಿಕ ಸ್ಥಳವೇ ಶಾಲೆ. ಇಲ್ಲಿ ಮಗು ಪಠ್ಯವಸ್ತು, ಶಿಕ್ಷಕರ ವರ್ತನೆಗಳು, ತನ್ನ ಸುತ್ತಮುತ್ತಲಿನ ಸನ್ನಿವೇಶದ ನಿರೀಕ್ಷೆಗಳು, ತನ್ನ ಸಹಪಾಠಿಗಳು ಮೂಲಕ ಲಿಂಗತ್ವದ ನೈಜತೆಯನ್ನು ಅರಿಯುವರು. ಅದು ಆತನ ಭವಿಷ್ಯಕ್ಕೆ ಮಾರ್ಗಸೂಚಿಯಾಗುವುದು. ಆದರೆ ಪ್ರಸ್ತುತ ಸನ್ನಿವೇಶದಲ್ಲಿ ಶಾಲಾ ಹಂತದಲ್ಲಿ ವಿದ್ಯಾರ್ಥಿಗಳ ಪಠ್ಯ, ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಲಿಂಗತ್ವದ ಪ್ರಭಾವವನ್ನು ಕಾಣಬಹುದು. ಪಠ್ಯದಲ್ಲಿ ತಾವು ಬೋಧಿಸುತ್ತಿರುವ ಪ್ರತಿಯೊಂದು ವಿಷಯವಸ್ತುವಿನಲ್ಲಿ ಲಿಂಗತ್ವದ ಪಡಿಯಚ್ಚುಗಳನ್ನು ಕಾಣಬಹುದು. ಇದರಿಂದ ಮಕ್ಕಳಲ್ಲಿ ಸಾಂಪ್ರದಾಯಿಕವಾಗಿ ಅವರವರ ಪಾತ್ರಗಳನ್ನು ನಿರ್ವಹಿಸಿಕೊಂಡು ಹೋಗುವ ಸಾಮರ್ಥ್ಯವನ್ನು ಬೆಳೆಸಲಾಗುವುದು. ಇದಕ್ಕೆ ಕಾರಣ ನಮ್ಮ ಸೂಕ್ತ ಪಠ್ಯಕ್ರಮ, ಅದರಲ್ಲಿನ ಶಿಕ್ಷಕರ ಮನೋಭಾವನೆಗಳು, ಸಮಾಜದ ನಿರೀಕ್ಷೆಗಳು ಹಾಗೂ ಗುಂಪು ಸಂಸ್ಕೃತಿ ಪ್ರಮುಖ ಪಾತ್ರವನ್ನು ಬೀರುವುದು. Girls as learners, hidden curriculum, teachers attitudes, expectation and pre cultural. ಇದೇಗೆ ಅಂದರೆ ಕಲಿಕಾರ್ಥಿಗಳಾಗಿ ಬಾಲಕಿಯರು, ಸೂಕ್ತ ಪಠ್ಯಕ್ರಮ, ಶಿಕ್ಷಕರ ಮನೋಭಾವ, ನಿರೀಕ್ಷೆಗಳು, ಸಮವಯಸ್ಕರ ಸಂಸ್ಕೃತಿ, ಜ್ಞಾನಮೀಮಾಂಸೆಯ ವಿಚಾರಧಾರೆಗಳಾದ ಗಣಿತ, ಸಮಾಜ ವಿಜ್ಞಾನ ಮತ್ತು ಜೀವವಿಜ್ಞಾನದಲ್ಲಿ ಲಿಂಗತ್ವದ ಬಳಕೆಯ ದೃಷ್ಟಿ. ಪದವಿ ಪೂರ್ವ ಶಿಕ್ಷಣದಲ್ಲಿ ಲಿಂಗತ್ವದ ಆಧಾರಿತವಾಗಿ ವಿಷಯಗಳ ಆಯ್ಕೆಯನ್ನು ಮಾಡ್ಕೊಳ್ತೀವಿ. ಇಲ್ಲಿ ಗರ್ಲ್ಸ್ ಆ್ಯಸ್ ಲರ್ನರ್ಸ್, ಕಲಿಕಾರ್ಥಿಗಳಿಗಾಗಿ ಬಾಲಕಿಯರು. ಇಲ್ಲಿ ಲರ್ನರ್ಸ್ ಆಗಿರುವಾಗ ಯಾವ ರೀತಿ ಲಿಂಗವನ್ನು ನಾವು ಡಿಸೈಡ್ ಮಾಡ್ತೀವಿ? ಈಗ girls college, boys college, co education ಅಂತ ಎಲ್ಲ ಹೇಳ್ತೀವಲ್ವ, ಅದಕ್ಕೆ ಸರಿ ಸಮಾನವಾಗಿ ಏನಪ್ಪ ಅಂತ ಹೇಳಿದ್ರೆ, ಲಿಂಗತ್ವವೆಂಬುದು ಕೇವಲ ಸ್ತ್ರೀಯರ ಸಮಸ್ಯೆಯಲ್ಲ. ಪುರುಷತ್ವದ ಹೊರತಾಗಿ ಸ್ತ್ರೀತ್ವವಿಲ್ಲ. ಹೆಂಗಸುತನ ಗಂಡಸುತನ ಒಂದು ನಾಣ್ಯದ ಎರಡು ಮುಖಗಳು. ಒಂದರ ಸಂರಚನೆ ಮತ್ತು ಅಧಿಕಾರವು ಇನ್ನೊಂದರ ಸಂರಚನೆ ಹಾಗೂ ಅಧಿಕಾರವನ್ನು ನಿರ್ಧರಿಸುತ್ತದೆ. ಹೀಗಾಗಿ ಲಿಂಗತ್ವದ ಸಂಬಂಧಗಳು ಸ್ವಾಭಾವಿಕವೇನಲ್ಲ, ದತ್ತವಾದವುಗಳೂ ಅಲ್ಲ. ಅಸಮಾನ ಸಂಬಂಧಗಳನ್ನು ಸಹಜವೆಂದು ಪರಿಭಾವಿಸುವ ಹಾಗೆ ಅವನ್ನು ಸಂರಚಿಸಲಾಗಿದೆ. ಈ ಸಮಾನ ಲಿಂಗತ್ವದ ಸಂಬಂಧಗಳು ಎಲ್ಲರ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸುತ್ತವೆ. ವ್ಯಕ್ತಿಗಳು ತಮ್ಮ ಮಾನವ ಸಾಮರ್ಥ್ಯವನ್ನು ಪೂರ್ಣ ಪ್ರಮಾಣದಲ್ಲಿ ವಿಕಸಿತಗೊಳಿಸುತ್ತವೆ, ಜೊತೆಗೆ ನಿರ್ಬಂಧಿಸುತ್ತವೆ. ಹೀಗಾಗಿ ಸ್ತ್ರೀ ಪುರುಷರ ಹಿತಾಸಕ್ತಿಗಳ ದೃಷ್ಟಿಯಿಂದ ಈ ಅಸಮಾನ ಸಂಬಂಧಗಳಿಂದ ಅವರನ್ನು ಮೊಟಕುಗೊಳಿಸುವುದು ಅನಿವಾರ್ಯವಾಗಿದೆ. ಭಾರತೀಯ ಶಿಕ್ಷಣದ ದುರಂತವೆಂದರೆ ಹೆಚ್ಚು ಹೆಚ್ಚು ಹೆಣ್ಣು ಮಕ್ಕಳನ್ನು ಒಳಗೊಂಡರೂ ಈ ವ್ಯವಸ್ಥೆ ಅವರನ್ನು ಶಾಲಾ ಶಿಕ್ಷಣದಿಂದ ಹೊರಗೆ ದಬ್ಬುತ್ತಿದೆ. ಶಿಕ್ಷಣಾವಕಾಶಗಳನ್ನು ಸುಧಾರಿಸಿದಷ್ಟು ಸ್ತ್ರೀಯರ ಸ್ಥಾನಮಾನಗಳು ಸುಧಾರಣೆಯಾದಾಗ ಸುಧಾರಣೆಯಾಗಬಹುದು ಎಂದು ನಿರೀಕ್ಷಿಸಲಾಗಿದೆ. ಆದರೆ ಈ ನಿರೀಕ್ಷೆ ಹುಸಿಯಾಗಿದೆ. ಭಾರತೀಯ ಮಹಿಳೆಯರ ಪಾಲಿಗೆ ಶಿಕ್ಷಣವು ಮರೀಚಿಕೆಯಾಗಿದೆಯೇ ಹೊರತು ನಿಜವಾಗಿಲ್ಲ.
ವ್ಯಂಗ್ಯದ ಸಂಗತಿ ಎಂದರೆ ಶಾಲಾ ಶಿಕ್ಷಣವು ಲಿಂಗತ್ವ ತಾರತಮ್ಯವನ್ನು ಇನ್ನಷ್ಟು ತೀವ್ರಗೊಳಿಸುತ್ತಿದೆ. ಗ್ರಾಮೀಣ ಪ್ರದೇಶದಲ್ಲಿ, ದುರ್ಗಮ ಪ್ರದೇಶಗಳಲ್ಲಿ ಹಾಗೂ ಬುಡಕಟ್ಟುಗಳಲ್ಲಿ ಹೆಣ್ಣು ಮಕ್ಕಳು ತಮ್ಮ ಹನ್ನೊಂದನೆಯ ಪ್ರಾಯದಲ್ಲಿ ಶಾಲೆಯನ್ನು ಅರ್ಧದಲ್ಲಿಯೇ ತೊರೆಯುತ್ತಾರೆ. ಹದಿನಾಲ್ಕರ ಪ್ರಾಯದಲ್ಲಿ ಶಾಲೆ ತೊರೆಯುವ ಪ್ರಮಾಣ ಇನ್ನಷ್ಟು ಅಧಿಕವಾಗುತ್ತಿದೆ. ಇದಕ್ಕೂ ಅವರು ಋತುಮತಿಯಾಗುವುದಕ್ಕೂ ಸಂಬಂಧವಿಲ್ಲವೇ ಅಥವಾ ಸಂಬಂಧವಿದೆಯಲ್ಲವೇ ಅಂತ ಪ್ರಶ್ನೆ ಮಾಡ್ತಾರೆ. ಹೀಗಾಗಿ ಸ್ತ್ರೀ ಲೈಂಗಿಕತೆಯ ಮೇಲೆ ಸಾಮಾಜಿಕ ನಿಯಂತ್ರಣವು ಹೆಚ್ಚು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಬೇಕೇ ಬೇಡವೇ ಎಂಬುದನ್ನು ನಿರ್ಣಯಿಸುತ್ತದೆ. ಇದು ಅವರು ಪಡೆಯುವ ಶಿಕ್ಷಣದ ಗುಣಮಟ್ಟ, ಅದರ ಬಗ್ಗೆ ಹಾಗೂ ಅವಧಿಯನ್ನು ನಿರ್ಧರಿಸುತ್ತದೆ. ಹುಡುಗಿಯರು ಶಾಲೆಗೆ ಬಂದು ಕಲಿಯಲು ಅವಕಾಶ ಕಲ್ಪಿಸಿದ್ದರಿಂದ, ಅವರಿಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಸಂಚರಿಸುವ ಅವಕಾಶ ದೊರೆತಿರುವುದರಿಂದ ಸ್ತ್ರೀ ಸಬಲೀಕರಣ ಸುಲಭ ಸಾಧ್ಯವೆಂದು ನಂಬಲಾಗಿದೆ. ಆದರೆ ಸಮಸ್ಯೆ ಎಂದರೆ ಹೆಣ್ಣು ಮಕ್ಕಳ ಸಾಧ್ಯತೆಗಳಿಗೆ ಶಾಲೆಗಳೇ ಬೇಲಿ ಹಾಕಿಬಿಡುತ್ತವೆ. ಪಠ್ಯವಸ್ತು, ಭಾಷೆ, ಚಿತ್ರಗಳು, ಪಠ್ಯಕ್ರಮ, ಶಿಕ್ಷಕರ ಪರಿಭಾವನೆಗಳು ಇವೆಲ್ಲವೂ ಪಿತೃಪ್ರಭುತ್ವದ ಹಿಡಿತವನ್ನು ಬಲಪಡಿಸುತ್ತವೆ. ಶಾಲೆಯು ಕೂಡ ಮನೆಯ ಹಾಗೆ ಸುತ್ತುವರೆದ ಸುತ್ತುವರೆದಿದೆ, ಆವರಣ ಸಹಿತವಾದ ಸ್ಥಳವಾಗಿ ಬಿಡುತ್ತದೆ. ಕೋಟೆಯಿಂದ ಆವೃತವಾದಂತಿರುವ ಈ ಸ್ಥಳಗಳಲ್ಲಿ ತಾರತಮ್ಯಗಳ ಬಗ್ಗೆ, ಹಕ್ಕುಗಳ ಉಲ್ಲಂಘನೆಗಳ ಬಗ್ಗೆ ಯಾರೂ ಮಾತನಾಡುವುದಿಲ್ಲ ಅಥವಾ ಅಂಥ ವ್ಯವಸ್ಥೆಯನ್ನು ಯಾರೂ ಪ್ರಶ್ನಿಸುವುದೂ ಇಲ್ಲ. ಸಮಾಜೀಕರಣ ಹಾಗೂ ಶಿಕ್ಷಣ ಒಂದನ್ನೊಂದು ಬಲಪಡಿಸುತ್ತವೆ. ಶಾಲೆಗೆ ಹೋಗುವುದು ಎಂದರೆ ಇನ್ನೊಂದು ಬಗೆಯ ಪಳಗಿಸುವಿಕೆ ಅಂತ ಅರ್ಥ. ಶಾಲಾ ಪಠ್ಯಪುಸ್ತಕಗಳಲ್ಲಿಯೂ ಸಹ ಲಿಂಗಾಧಾರಿತ ಮನೆಯ ದುಡಿಮೆಯ ವಿಭಜನೆ ಬಿಂಬಿಸಲ್ಪಟ್ಟಿರುತ್ತದೆ. ಶಾಲಾ ಸನ್ನಿವೇಶದಲ್ಲಿ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ತರಗತಿಯ ಕೋಣೆಯನ್ನು ಗುಡಿಸಿ ಒರೆಸುವ ಕೆಲಸ ಮಾಡುತ್ತಾ ಲಿಂಗಾಧಾರಿತ ಶ್ರಮ ವಿಭಜನೆಯನ್ನು ಬಲಪಡಿಸಿರುತ್ತಾರೆ. ಹೆಣ್ಣು ಮಕ್ಕಳ ಸಹಜ ಆಕಾಂಕ್ಷೆಗಳಿಗೂ ವಾಸ್ತವಿಕ ಬುದ್ಧಿಶಕ್ತಿ ಹಾಗೂ ಬೌದ್ಧಿಕ ಕೌಶಲ್ಯಗಳಿಗೂ ಸಂಬಂಧವೇ ಇರುವುದಿಲ್ಲ. ಎಲ್ಲ ಶಾಲೆಗಳಲ್ಲಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗಿಂತ ಚೆನ್ನಾಗಿ ಓದುತ್ತಾರೆ. ಆದರೆ ಹಿರಿಯ ಪ್ರಾಥಮಿಕ ಶಾಲೆಯ ಕೊನೆಯ ಅವಧಿ ಅಥವಾ ಪ್ರೌಢಶಾಲಾ ಹಂತಕ್ಕೆ ಬಂದಾಗ ಹುಡುಗರಿಗೆ ಹೋಲಿಸಿದರೆ ಅವರ ಶೈಕ್ಷಣಿಕ ಹಾಗೂ ಔದ್ಯೋಗಿಕ ಆಸಕ್ತಿಗಳು ಗಮನಾರ್ಹವಾಗಿ ಭಿನ್ನವಾಗಿರುತ್ತವೆ. ಹೀಗಾಗಿ ನಮ್ಮ ಪಠ್ಯಕ್ರಮ ಹಾಗೂ ಪಠ್ಯಪುಸ್ತಕಗಳನ್ನು ಅಮೂಲಾಗ್ರವಾಗಿ ಪರಿಶೀಲಿಸಿ ಪರಿಷ್ಕರಿಸುವ ಅಗತ್ಯವಿದೆ. ಹೆಣ್ಣು ಮಕ್ಕಳು ಒಂದೇ ಸ್ವರೂಪದ ಗುಂಪಿಗೆ ಸೇರಿದವರಲ್ಲ. ಹಾಗಿದ್ದರೂ ಅವರಿಗೆ ಪುರುಷರಿಗೆ ಸಮಾನದ ಸ್ಥಾನಮಾನಗಳು ಅಲಭ್ಯ. ಗ್ರಾಮೀಣತೆ, ಜಾತಿ, ವರ್ಗ, ಬುಡಕಟ್ಟು, ಧರ್ಮ ಹಾಗೂ ವಿಕಲತೆಗಳು ಮತ್ತು ವರ್ತಮಾನದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಶಕ್ತಿಗಳಿಂದಾಗಿ ಅವರ ಪರಿಸ್ಥಿತಿ ಅತ್ಯಂತ ಸಂಕೀರ್ಣವಾಗಿದೆ. ಇದರಿಂದಾಗಿ ಹೆಣ್ಣು ಮಕ್ಕಳು ಅಸಮಾನತೆಯ ಬಹುರೂಪಿ ಹೊರೆಗಳನ್ನು ಹೊರಬೇಕಾಗಿದೆ. ಇದಿಷ್ಟು ಸಹ ಥರ್ಡ್ ಕಾನ್ಸೆಪ್ಟಲ್ಲಿ ಬರುವಂತಹ ಲಿಂಗ ಆಧಾರಿತವಾಗಿ ಯಾವ ರೀತಿ ಅನ್ಯಾಯ ಮಾಡ್ತಾರೆ ಅನ್ನೋದನ್ನ ನಾವು ಡೀಪಾಗಿ ತಿಳ್ಕೊಳ್ತಾ ಹೋಗ್ಬೋದು. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಹೆಣ್ಣು ಮಕ್ಕಳು ಶಾಲೆಯಿಂದ ಹೊರಗುಳಿಯಲು ಕಾರಣವಾದ ಅಂಶಗಳೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. Okay, thank you, thank you very much.